ಎಲ್ಲ ಪತ್ರಿಕಾ ಸ್ನೇಹಿತರಿಗೆ ಹಾಗೂ ಹಿರಿಯರಿಗೂ ಕಿರಿಯರಿಗೂ ವಂದಿಸ್ತಾ, 2023ರನ್ನು ಕಳೆದು 24ಕ್ಕೆ ನಾವು ಕೇವಲ 20 ಗಂಟೆಗಳ ಕಾಲ ಉಚಿತವಾಗಿದೆ. ಅದಕ್ಕೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ತಮಗೆಲ್ಲರಿಗೂ ಹೇಳುತ್ತಾ, ಅದೇ ರೀತಿಯಾಗಿ 24ರಲ್ಲಿ ಪಾರ್ಲಿಮೆಂಟ್ ಚುನಾವಣೆ, ಈಗ ನಮ್ಮ ಅಧ್ಯಕ್ಷರಾಗಲಿ, ಕಾರ್ಯಾಧ್ಯಕ್ಷರಾಗಲಿ, ಎಲ್ಲ ಮುಖಂಡರುಗಳು 24ರ ಚುನಾವಣೆಯನ್ನು ಯಾವ ರೀತಿಯಲ್ಲಿ ಮಾಡಬೇಕು, ಯಾವ ರೀತಿಯಲ್ಲಿ ನಾವು ಶಿಸ್ತಾಗಿ ಈಗ ಎಲ್ಲ ಕಡೆ ಏನು ರಾಜ್ಯದಲ್ಲಿ 28 ಸ್ಥಾನಗಳು ಏನಿದೆ, ಆ 28 ಸ್ಥಾನಗಳಲ್ಲಿ ಕೂಡ ಹೆಚ್ಚಿನ ರೀತಿಗಳಲ್ಲಿ ಕಾಂಗ್ರೆಸ್ ಪದವಿ ಆಗಬೇಕು, ನರೇಂದ್ರ ಮೋದಿ ಸರ್ಕಾರ ಹೋಗಬೇಕು. ನಾವು ಮುಂದಿನ ದಿನಗಳಲ್ಲಿ ಏನು ಸಿದ್ದರಾಮಯ್ಯ ಅವರ ಆಡಳಿತ, ಡಿ.ಕೆ. ಶಿವಕುಮಾರ್ ಅವರ ಆಡಳಿತ, ಇದಕ್ಕೆಲ್ಲ ಕಾರಣಕರ್ತರಾದಂಥ ನಮ್ಮ ಎಐಸಿಸಿ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆಜಿಯವರು, ಅವರ ಅಧ್ಯಕ್ಷತೆಯಲ್ಲಿ ಏನು ಇವಾಗ ತಾನೇ ಘೋಷಣೆ ಮಾಡಿರುವ ಎಐಸಿಸಿ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆಜಿಯವರು ಇವತ್ತು ಪ್ರಧಾನಮಂತ್ರಿ ಆಗೋದಕ್ಕೆ ಅವರು ಆ ಆ ಪದವಿಯಲ್ಲಿ, ಆ ಸ್ಥಾನಮಾನದಲ್ಲಿ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ಡಿ.ಕೆ. ಶಿವಕುಮಾರ್ ಜಿ ಅವರು, ಸಿದ್ದರಾಮಣ್ಣವರು, ಮತ್ತು ಏನು 24ರ ಚುನಾವಣೆಯಲ್ಲಿ ನಾವು 20 ಸೀಟನ್ನು ಏನು ಅತಿ ವೇಗವಾಗಿ ಇವತ್ತು ಕೋಲಾರ ಲೋಕಸಭಾ ಕ್ಷೇತ್ರ 19ರಲ್ಲಿ ಏನು ನಡೆದಿದೆ ಅಂತ ನಮಗೆಲ್ಲ ಗೊತ್ತಿದೆ. ಅದೇ ರೀತಿಯಾಗಲಿ ಕೆ.ಎಚ್. ಮುನಿಯಪ್ಪನವರು 5 ಲಕ್ಷ ಮತಗಳನ್ನು ತೆಗೆದುಕೊಂಡಿರೋದು ನಿಜವಾಗ್ಲೂ ಬಹಳ ಅರ್ಥಪೂರ್ವಕವಾಗಿ ಇದೆ. ಅದೇ ರೀತಿಯಾಗಲಿ ಇವತ್ತು ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಕೆ.ಎಚ್. ಮುನಿಯಪ್ಪನವ್ರನ್ನ ಈ ಭಾಗದಲ್ಲಿ ಅಭ್ಯರ್ಥಿಯಾಗಿ ಮಾಡಿದ್ರೆ ನಿಜವಾಗ್ಲೂ ಈ ಭಾಗನೇ ಅಲ್ಲ, ಚಿಕ್ಕಬಳ್ಳಾಪುರ ಭಾಗದಲ್ಲಿ ಕೂಡ ಇಡೀ ರಾಜ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕೆ.ಎಚ್. ಮುನಿಯಪ್ಪನವರ ಇವತ್ತು ಆದಿಯಾಗಿ ಇವಾಗ ಎಲ್ಲ ಪಕ್ಷಗಳ ಮುಖಂಡರುಗಳು ಇವತ್ತು ಏನು ಚರ್ಚೆ ಮಾಡ್ತಾ ಇದ್ದಾರೆ, ಇವತ್ತು ಕೆ.ಎಚ್. ಮುನಿಯಪ್ಪನವ್ರು ಬಂದರೆ ಗೆಲ್ತಾರೆ, ಕೆ.ಎಚ್. ಮುನಿಯಪ್ಪನವ್ರು ಬರ್ತಾರೆ ಗೆಲ್ತಾರೆ ಅಂತ. ನಿಜವಾಗ್ಲೂ ಅದು ಸತ್ಯ. ಅದಕ್ಕೆ ನಾವೆಲ್ಲ ಹೈಕಮಾಂಡ್ಗೆ ನಾವು ಸೂಚನೆ ಕೂಡ ಕೊಟ್ಟಿದ್ದೀರಿ. ನಮ್ಮ ಜಿಲ್ಲಾಧ್ಯಕ್ಷರು, ಕಾರ್ಯಾಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರುಗಳು ಎಲ್ಲರೂ ಕೂಡ ಹೈಕಮಾಂಡ್ಗೆ ತಿಳಿಸ್ಕೊಟ್ಟಿದ್ದಾರೆ ಕೆ.ಎಚ್. ಮುನಿಯಪ್ಪನವರೇ ಬರಬೇಕು ಅಂತ. ಆ ಮುಂದಿನ ದಿನಗಳಲ್ಲಿ ನಮಗೂ ಆಶ್ವಾಸನೆ ಇದೆ, ಮುಂದಿನ ದಿನಗಳಲ್ಲಿ ಕೆ.ಎಚ್. ಮುನಿಯಪ್ಪನವರೇ ಭಾಗವಹಿಸ್ತಾರೆ ಅಂತ ಕೂಡ ನಮಗೂ ಬಹಳಷ್ಟು ಆಶ್ವಾಸನೆ ಇದೆ. ಆ ಆಶ್ವಾಸನ ಆ ದೇವರು ನೆನೆಸ್ಕೊಳ್ಳಿ. 24ರಲ್ಲಿ ಕೆ.ಎಚ್. ಮುನಿಯಪ್ಪನವರು ಈ ಕ್ಷೇತ್ರದಲ್ಲಿ ಸಂಸತ್ ಸದಸ್ಯ ಆಗಲಿ ಅಂತೇಳಿ ನಾನು ಹೇಳ್ತಾ, ಇವತ್ತು ನಮ್ಮನ್ನು ಕರೆದು ಜಿಲ್ಲಾ ಅಧ್ಯಕ್ಷರು ಮತ್ತು ವೇದಿಕೆ ಮೇಲೆ ಎಲ್ಲ ಮುಖಂಡರು ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.
ಅವರು ಅರ್ಜಿ ನಮ್ಗೆ ಕೊಟ್ಟಿದ್ದಾರೆ. ಈ ಥರ ವಿವಿಧ ನಿಗಮ ಮಂಡಳಿಗಳು ಮತ್ತು ಏನು ಇದ್ದಾವೆ ಇಲ್ಲಿ, ಅಲ್ಲೆಲ್ಲ ನಾವು ಅಕಾಮಡೇಟ್ ಮಾಡ್ತಾ ಇದ್ವಿ. ನೋಡಿ, ಫಾರ್ ಎಕ್ಸಾಂಪಲ್ ಈಗ ಮಾಲೂರಲ್ಲಿ ದರಖಾಸ್ತು ಕಮಿಟಿಗೆ ಒಂದು 10 ಜನಗಳನ್ನ ನಾವು ಇವತ್ತಿನ ದಿನ ಇವತ್ತು ಅಧಿಕಾರ ಸ್ವೀಕಾರ ಮಾಡ್ತಾ ಇದ್ದಾರೆ. ಆ ಥರ ಇನ್ನು ನಮ್ಮ ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ಮತ್ತು ಎಲ್ಲ ನಮ್ಮ ವಿಧಾನಸಭಾ ಕ್ಷೇತ್ರಗಳು ಎಷ್ಟಿದೆ, 6 ವಿಧಾನಸಭಾ ಕ್ಷೇತ್ರಗಳಲ್ಲಿ ಸಹ ಏನು ಕಾರ್ಯಕರ್ತರು ಕೆಲಸ ಮಾಡಿದ್ದಾರೆ ಮತ್ತು ಹಿಂದಿನಿಂದ ಗುರುತಿಸ್ಕೊಂಡಿದ್ದಾರೆ ಪಕ್ಷದಲ್ಲಿ ಮತ್ತು ಕಮಿಟ್ಮೆಂಟ್ ಇಟ್ಕೊಂಡಿದ್ದಾರಲ್ಲ, ಅಂಥವ್ರಿಗೆಲ್ಲ ನಾವು ಅವರಿಗೆ ಸ್ಥಾನಮಾನ ಕಲ್ಪಿಸೋ ನಿಟ್ಟಿನಲ್ಲಿ ನಮ್ಮ ರಾಜ್ಯಾಧ್ಯಕ್ಷರುಗಳು ಮತ್ತು ಮುಖ್ಯಮಂತ್ರಿಗಳು ಸಹ ಯೋಚನೆ ಮಾಡಿ ಒಂದೊಂದೇ ಬರ್ತಿದೆ. ಈಗ ನೋಡಿ, ಈಗ 4ನೇ ತಾರೀಕು ಒಂದಷ್ಟು ಪಟ್ಟಿ ಬಿಡುಗಡೆ ಆಗ್ತದೆ ಅಂತ ಹೇಳ್ಬಿಟ್ಟು ನಾವು ತಿಳ್ಕೊಂಡಿದ್ದೀವಿ. ಎಲ್ಲ ಕಾರ್ಯಕರ್ತರಿಗೆ ಅವಕಾಶ ಆಗಿ ಆಗ್ತದೆ. ಅದರಲ್ಲಿ
ಅಧ್ಯಕ್ಷರೇ, ಅವ್ರು ಕೇಳಿದ್ದು ನಿಗಮ ಮಂಡಳಿಗಳಿಗೆ, ಸಮಿತಿಗಳಿಗಲ್ಲ.
ನಿಗಮ ಮಂಡಳಿಗಳಿಗೆ ಎಲ್ಲ ಎಲ್ಲ ಕಡೆ ನಿಗಮ ಮಂಡಳಿಗಳಿಗೆ ಈಗ ಆಗ್ತಾ ಇದೆ, ಈಗ ಅವಕಾಶ ಆಗ್ತಾ ಇದೆ.
ಹಾ, ನಿಗಮ ಮಂಡಳಿ ಹೇಗಾಗುತ್ತೆ?
ಈಗ
ದರಖಾಸ್ತು ಸಮಿತಿ ಬೇರೆ, ಅದು ಪ್ರತಿ ಕಾನ್ಸ್ಟಿಟ್ಯೂನ್ಸಿನಲ್ಲೂ ಇರುತ್ತೆ.
ಆಯ್ತು,
ನಾವು ಕೇಳಿದ್ದು ನಿಗಮ ಮಂಡಳಿಗಳು.
ನಿಗಮ ಮಂಡಳಿಗಳಿಗೆ ಈಗ ಒಂದು ಪಟ್ಟಿ ತಯಾರಾಗಿದೆ, ಅವಕಾಶ ಆಗುತ್ತೆ, ಎಲ್ರಿಗೂ ಅವಕಾಶ ಆಗುತ್ತೆ.
ಈಗ ಇಬ್ಬರು ಶಾಸಕರನ್ನ ಗುರುತಿಸಿದ್ದಾರೆ, ಒಂದು ನಂಜೇಗೌಡ, ಇನ್ನೊಂದು ನಾರಾಯಣ ಸ್ವಾಮಿ. ಬೇರೆ ಕಾರ್ಯಕರ್ತರಲ್ಲಿ ಯಾರಿಗೆ ನೀವು ಶಿಫಾರಸ್ ಮಾಡಿದ್ದೀರಾ?
ಇಲ್ಲ, ಅದು ಈಗ ಏನಾಗಿದೆ ಅಂತಂದ್ರೆ, ನಾವು ಶಿಫಾರಸು ಮಾಡಿದ್ವಿ ಸಾಕಷ್ಟು ಕಾರ್ಯಕರ್ತರು ನಾವು ಶಿಫಾರಸು ಮಾಡಿದ್ವಿ.
ಅದೇ ಅದನ್ನು ಹೇಳಿ ಅಂತ.
ಈಗ ಹೊಸ ಪಟ್ಟಿಯಲ್ಲಿ ಕಾರ್ಯಕರ್ತರಿಗೂ ಅವಕಾಶ ಆಗುತ್ತೆ ಅಂತ ಹೇಳ್ಬಿಟ್ಟು ರಾಜ್ಯಾಧ್ಯಕ್ಷರು ಹೇಳ್ತಾ ಇದ್ದಾರೆ. ಹೊಸ ಪಟ್ಟಿಯಲ್ಲಿ ಬರೀ ಶಾಸಕರು ಅಲ್ಲದೆ ಕಾರ್ಯಕರ್ತರಿಗೂ ಸಹ ಆ ಪಟ್ಟಿಯಲ್ಲಿ ಸ್ಥಾನಮಾನ ಇದೆ ಅಂತ.
ಹೊಸ ಪಟ್ಟಿನಲ್ಲಿ ಯಾರು ಹಾಕ್ತಾರೆ? ಏನ್ ನಿಮ್ಮ ಜಿಲ್ಲಾ ಸಮಿತಿನ ಏನು ಕೇಳಿಲ್ವಾ ಅವರು?
ಅಲ್ಲ, ಅದಿನ್ನು ಇನ್ನೂ ಹೊರಗಡೆ ಬಂದಿಲ್ಲ. ಅಲ್ಲ, ನಮಗೂ ಕೇಳಿದ್ದಾರೆ, ನಾವು ಹೇಳಿದ್ದೀವಿ. ಆ ಪಟ್ಟಿ ಬಿಡುಗಡೆ ಆಗ್ಬೇಕು, ಇನ್ನು 4ನೇ ತಾರೀಕು ನಂತರ ಬಿಡುಗಡೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದ್ರಲ್ಲಿ ಗೊತ್ತಾಗುತ್ತೆ ನಮಗೆ, ಸ್ಥಾನಮಾನ ಸಿಗುತ್ತೆ ಖಂಡಿತ.
ಇದುವರೆಗೂ ಅಭಿವೃದ್ಧಿ ಆಗಿರೋಂಥ
ಮಾಡಬೇಕು ಅಂತ ಹೊರಟಿದೆಯೋ ರಾಜ್ಯ ಸರ್ಕಾರ ಮತ್ತು ನಮ್ಮ ರಾಜ್ಯ ಸರ್ಕಾರದಲ್ಲಿ, ಸೊ ಅದನ್ನೆಲ್ಲ ಆ ಕಾರ್ಯಕ್ರಮಗಳನ್ನೆಲ್ಲ ಜನಗಳ ಹತ್ರ ತಲುಪೋ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಿದ್ದೀವಿ. ಫಾರ್ ಎಕ್ಸಾಂಪಲ್,
ಅಭಿವೃದ್ಧಿ ಯಾವ್ದಾಗಿದೆ ಸರ್, ಯಾವ್ದಾಗಿಲ್ಲ, ಏನು ಅನುದಾನ ತರ್ತಾ ಇದ್ರೆ ಏನು ಅಲ್ಲಿ ಆ್ಯಕ್ಚುಲಿ ಇದು ಇರೋದು ನೋಡಿದ್ರೆ ಪೌರಾಯುಕ್ತರದ್ದು ಎಷ್ಟು ಗೊಂದಲ ಇದೆ ಹೇಳಿ.
ಒಂದು ಖಾತೆಗೋಸ್ಕರ 50,000 ರೂಪಾಯಿ, 1 ಲಕ್ಷ ರೂಪಾಯಿ ಲಂಚ ತಗೊಂತಾ ಇದಾರೆ ಅಂದ್ರೆ ಕಾಂಗ್ರೆಸ್ ಪಕ್ಷದ ಅಧಿಕಾರಿಗಳು ಎಲ್ಲಿದ್ದಾರೆ?
2 ಲಕ್ಷ.
ಈಗ
ಎಲ್ಲಿದ್ದಾರೆ ಸರ್? ನಿದ್ದೆ ಹೋಗ್ತಾ ಇದಾರೆ ಸರ್?
ಆಡಳಿತ ಆಡಳಿತಕ್ಕೆ ಬಂದು 6 ತಿಂಗಳಾಗಿದೆ.
ಆ ಬಗ್ಗೆ ಈಗ ಹೌದು.
ಜಿಲ್ಲಾ ಪಂಚಾಯತ್ನಲ್ಲೂ ಯಾರೂ ಇಲ್ಲ, ನಗರಸಭೆಯಲ್ಲೂ.
ಒಳ್ಳೆ ಅಧಿಕಾರಿಗಳನ್ನ ತಗೊಂಡ್ಬರೋದ್ರಲ್ಲಿ ನೀವೇನು ವಿಫಲ ಆಗಿದ್ದೀರಾ ಸರ್? ನಿಮ್ಮದೇ ಅಧಿಕಾರ ಇದ್ದುಕೊಂಡು.
ಅಲ್ಲ, ಸರ್ಕಾರ ಇವಾಗ ಆದ್ಯತೆಗಳನ್ನ ಏನು 5 ಗ್ಯಾರಂಟಿ ನಾವು ಘೋಷಣೆ ಮಾಡಿದ್ದೀವಿ, ಆ ಗ್ಯಾರಂಟಿನ ಜನಗಳಿಗೆ ತಲುಪಿಸೋ ನಿಟ್ಟಿನಲ್ಲಿ ಸಾಕಷ್ಟು ಕೆಲಸ ಆಗಿದೆ ಮತ್ತು ಈಡೇರಿದೆ. ಅಷ್ಟು 5 ಗ್ಯಾರಂಟಿಗಳು ಅದೇ ದೊಡ್ಡ ಕಾರ್ಯಕ್ರಮ ನಮ್ಮದು. ಅದರಿಂದ ಮತ್ತೆ ಅದರ ನಡುವೆ ಅಭಿವೃದ್ಧಿ ಕೆಲಸಗಳು ಸಹ ಅದು ಸಣ್ಣ ಸಣ್ಣ ನಡೀತಾ ಇರ್ತದೆ, ಸಣ್ಣ ಪ್ರಮಾಣದಲ್ಲಿ ನಡೀತಾ ಇದೆ, ಆಗುತ್ತೆ ಮುಂದಿನ ದಿನಗಳಲ್ಲಿ. ಸ್ವಲ್ಪ ತಾಳ್ಮೆಯಿಂದ ಇರ್ಬೇಕಷ್ಟೇ ನಾವು. ಕೆಲಸ.
ಅಲ್ಲ, ಎಷ್ಟು ದಿನ ತಾಳ್ಮೆಯಿಂದ ಇರಬೇಕು?
ಅಲ್ಲ, 5 ಗ್ಯಾರಂಟಿ ಜನಕ್ಕೆ ನಾವೇನು ಘೋಷಣೆ ಮಾಡಿದ್ದೀವಿ ಸರ್, ಕೊಡ್ತಾ ಇದ್ದೀವಿ.
ಸರಿ ಸರ್, ಆ ತೇರಳ್ಳಿ ಬೆಟ್ಟದ್ದು ರೋಡ್ ಮಾಡಿಸಿದ್ರ ಕೋಲಾರ ನಗರ ರಸ್ತೆಗಳು ಕಾಣಿಸಲ್ವಾ ನಿಮ್ಗೆ?
ಮುಂದಿನ ದಿನಗಳಲ್ಲಿ ಆಗುತ್ತೆ ಹಂತ ಹಂತವಾಗಿ ಆಗುತ್ತೆ.
ಯಾವಾಗ ಯಾವಾಗ ಸರ್?
ಸುಮಾರು ದಿವಸಗಳಿಂದ ನಗರದಲ್ಲಿ ಹಾಳಾಗೋಗಿದೆ.
ಹಂತ ಹಂತವಾಗಿ ಆಗುತ್ತೆ ಸರ್.
ಯಾರು ಓಡಾಡೋಕ್ಕಾಗಲ್ಲ, ನಿಮ್ಗೆ ಗೊತ್ತು.
ಶಾಸಕರ ಜೊತೆ ನಾವು ಮಾತನಾಡಿ ಆ ಬಗ್ಗೆ ಅಭಿವೃದ್ಧಿ ಏನಾಗಬೇಕು ಅಂತ
ಅಲ್ಲ, ಶಾಸಕರೇ ಕೈ.
ಹೊಸ ವರ್ಷ ಶುಭಾಶಯಗಳು ಹೇಳೋದಕ್ಕೆ ನಾವು ಇಷ್ಟ ಬೀಳ್ತೀರಿ. ಆದರೆ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಏನು ಈ ನಮ್ಮ ಮುಂದಿನ ಬರತಕ್ಕಂಥ ಲೋಕಸಭೆ ಎಲೆಕ್ಷನ್ ಅಲ್ಲಿ ವರಿಷ್ಠರು ಯಾರು ಕೊಟ್ರೆ ಮಾಡ್ತೀರಿ ಅಂತ ನಾವೆಲ್ಲ ಕೂಡ ಒಂದೇ ಮಾತಿನಿಂದ ಹೇಳ್ತಾ ಇದೀವಿ. ಆರು ಮುನಿಯಪ್ಪನವ್ರಿಗೆ ಜಿಲ್ಲೆಯಲ್ಲಿ ಕೊಟ್ರೆ ನಾವು ಇಲ್ಲಿ ಚಿಕ್ಕಬಳ್ಳಾಪುರ ಇದೆಲ್ಲ ಕೂಡ ಗೆಲ್ತೀರಿ ಅನ್ನೋದಕ್ಕೆ ನಾನು ಒಂದು ಸಂದೇಶ ಕೊಡ್ತೀನಿ ಈ ಜನತೆಗೆ. ದಯವಿಟ್ಟು ಇಲ್ಲೆಲ್ಲ ಬಂದು ನೀವೆಲ್ಲ ಬಂದು ಪತ್ರಿಕಾಗೋಷ್ಠಿ ಮಾಡೋದು ನಿಮ್ಗೆಲ್ಲರೂ ಕೂಡ ವಂದಿಸುತ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತಿನ ದಿವಸ ಇವಾಗ ಪತ್ರಿಕಾಗೋಷ್ಠಿ ಏನು ಮಾಡ್ತಾ ಇದ್ದೀವಿ, ಅದು ಎಲ್ಲ ತಿಳುವಳಿಕೆ ನಿಮ್ಗಿದೆ, ಇವಾಗ ಹೇಳಿದ್ದಾರೆ. ನಾನು ನಮ್ಮ ಜನಾಂಗದ ಪರವಾಗಿ ನಿಮ್ಗೆ ಎಲ್ಲ ಹೊಸ ವರ್ಷದ ಶುಭಾಶಯಗಳು ಹೇಳ್ತಾ, ಈ ಕೋಲಾರ ಜನತೆಗೆ ಸಹ ಶುಭಾಶಯಗಳು ಹೇಳ್ತಾ ನನ್ನ ಮಾತನ್ನು
ಏನು ಪರವಾಗಿಲ್ಲ, ಒಂದೆರಡು ಮಾತು ಹೇಳಿ ವಿಶ್ ಮಾಡೋಕ್ಕೆ ನೀನೇ ಇರಪ್ಪ, ಅವ್ರು ಹೇಳಿ.
ಎಲ್ಲರೂ ಎರಡು ಮಾತು.
ಗತಿಸಿ ಹೋಗ್ತಿರುವ 2023 ಹತ್ತು ಹಲವು ವಿಚಾರಗಳು, ಹತ್ತು ಹಲವು ಘಟನೆಗಳು ಗತಿಸಿ ಹೋಗಿದೆ. ಈ ರಾಜ್ಯದಲ್ಲಿ ಸುಭದ್ರವಾದ ಸರ್ಕಾರವನ್ನು, ಕಾಂಗ್ರೆಸ್ ಸರ್ಕಾರವನ್ನು ತಂದುಕೊಟ್ಟಂಥ ಕರ್ನಾಟಕದ ಜನತೆಗೆ ಈ ಮೂಲಕ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತಾ, ಮುಂದಿನ ದಿನಗಳಲ್ಲಿ ಬರುವ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಂಸದರನ್ನು ಗೆಲ್ಲಿಸೋದಕ್ಕೆ ಕರ್ನಾಟಕದ ರಾಜ್ಯದ ಜನತೆ ಮನಸ್ಸು ಮಾಡಿ ಆಶೀರ್ವಾದ ಮಾಡಬೇಕು ಅಂತೇಳಿ ಅವ್ರನ್ನೆಲ್ಲ ಕೇಳ್ಕೊಳ್ತಾ, ಈ ಮೂಲಕ 2024ಕ್ಕೆ ಪದಾರ್ಪಣೆ ಮಾಡ್ತಿರೋ ಸಂದರ್ಭದಲ್ಲಿ ನಮ್ಮೆಲ್ಲ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರುಗಳಿಗೆ, ನಮ್ಮ ಪತ್ರಕರ್ತ ಮಿತ್ರರಿಗೆ, ಕೋಲಾರ ಜಿಲ್ಲೆಯ ಜನತೆಗೆ ಶುಭಾಶಯಗಳನ್ನು ಕೋರ್ತಾ ನಾನು ಈ ಸಂದರ್ಭದಲ್ಲಿ ಹೊಸ ವರ್ಷದ ಶುಭಾಶಯಗಳನ್ನು ಕೋರ್ತೇನೆ. ಅದೇ.